ನನ್ನ ಪ್ರಕಾರ ಇದು ಆಮ್ ಆದ್ಮಿ ಪಕ್ಷದ ಪ್ರತಿಭಟನೆಯಾಗಿ ಮಾತ್ರ ಉಳಿಬಾರದು. ಇದು ಈ ದೇಶದ ಪ್ರತಿ ಮನೆ ಮನೆಯ ಪ್ರತಿಭಟನೆ ಆಗಬೇಕು. ಆಮ್ ಆದ್ಮಿ ಪಾರ್ಟಿ ಬಗ್ಗೆ ಬಹಳ ಅಪಾರವಾದ ಗೌರವ ಇದೆ. ನಾನು ಎಸ್ ಡಿ ಪಿ ಐನ ಸ್ಟೇಟ್ ಜನರಲ್ ಸೆಕ್ರೆಟರಿ ಇರ್ಬೋದು, ಆದರೆ ಆಮ್ ಆದ್ಮಿ ಪಾರ್ಟಿ ಕಾರ್ಯವೈಖರಿ ಬಗ್ಗೆ ನನಗೆ ಗೌರವ ಇದೆ. ಕೇಜ್ರಿವಾಲ್ ಅವರು ನನ್ನ ಅತ್ಯಂತ ಗೌರವಾನ್ವಿತ ರಾಜಕಾರಣಿಗಳಲ್ಲಿ ಕೂಡ ಅವರು ಕೂಡ ಒಬ್ಬರು. ಈಗ ಅವರನ್ನು ಅರೆಸ್ಟ್ ಮಾಡೋದು ಅಂತಂದರೆ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅರೆಸ್ಟ್ ಮಾಡುವ ಮಟ್ಟಕ್ಕೆ ಒಂದು ದುಷ್ಟತನ ಅಂತ ನಾನು ಯೋಚನೆ ಮಾಡ್ತೀನಿ. ಮತ್ತು ಈ ದೇಶ ಸರಿಯಾದ ರೀತಿಯಲ್ಲಿ ಇದಕ್ಕೆ ಸ್ಪ ಏನೋ ರಿಯಾಕ್ಟ್ ಮಾಡ್ತಾ ಇಲ್ಲ. ಕೇಜ್ರಿವಾಲ್ ಅವರ ಅರೆಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಮಟ್ಟದ ಒಂದು ರಿಯಾಕ್ಷನ್ ಬರಬೇಕಿತ್ತು ಅದು ಬರ್ತಾ ಇಲ್ಲ. ಸೊ ಹಾಗಾಗಿ ಈ ದೇಶ ಏನು ಕೋಮಾ ಸ್ಟೇಜ್ಗೆ ಹೋಗ್ಬಿಟ್ಟಿದೆ ಅನ್ನುವಂಥ ಅನುಮಾನ ಕಾಡ್ತಾ ಇದೆ. ಇದು ಈ ಕೋಮಾ ಸ್ಟೇಜ್ ಯಾಕೆ ಅಂತಂದರೆ ಮೋದಿ ಮೇಲಿನ ಅಂಧಭಕ್ತಿ ಈ ಮಟ್ಟಿಗಿನ ಒಂದು ದಿವ್ಯ ಮೌನವನ್ನು ಈ ದೇಶ ವಹಿಸುವ ನಿಟ್ಟಿನಲ್ಲಿ ಹೋಗಿದೆ. ಈ ಪ್ರತಿಭಟನೆ ಪ್ರತಿ ಮನೆ ಮನೆಯ ಪ್ರತಿಭಟನೆ ಆಗಬೇಕು. ಆಮ್ ಆದ್ಮಿ ಪಾರ್ಟಿ ಮಾಡ್ತಿರುವಂತಹ ಜನಪರ ಕೆಲಸಗಳ ಬಗ್ಗೆ ನಾನು ಆಗಲೇ ಗೌರವ ಇದೆ ಅಂತ ಹೇಳಿದೆ. ಅದು ಶಾಲೆಗಳ ವಿಚಾರ ಇರ್ಬೋದು, ಸ್ಕೂಲ್ಗಳ ವಿಚಾರ ಇರ್ಬೋದು, ಸಾರಿ ಇದು ಆಸ್ಪತ್ರೆಗಳ ವಿಚಾರ ಇರ್ಬೋದು, ಮತ್ತು ಏನು ಸರ್ಕಾರದ ಯೋಜನೆಗಳು ಮನೆ ಬಾಗಿಲಿಗೆ ಹೋಗ್ತಾವಲ್ಲ, ಒಟ್ಟು ಏನೆಲ್ಲ ಸ್ಕೀಮ್ಗಳು, ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕು ಅಂದರೆ ಇನ್ಕಮ್ ಸರ್ಟಿಫಿಕೇಟ್, ಅವೆಲ್ಲ ಮನೆ ಬಾಗಿಲು ತಲುಪುವಂಥ ಸ್ಕೀಮ್ಗಳಿದಾವಲ್ಲ, ಅದೆಲ್ಲವನ್ನೂ ನಾವು ಸ್ವಾಗತ ಮಾಡಬೇಕಾಗಿರೋದು. ಕೆಲವೆಲ್ಲ ನಾವು ಸ್ವೀಕಾರ ಮಾಡಲೇಬೇಕಾಗಿರುವಂಥದ್ದು. ಆ ರೀತಿಯಾದಂತಹ ಜನಪರ ಕಾರ್ಯಕ್ರಮಗಳನ್ನು ರೂಪಿಸಿದಂತಹ ಒಂದು ಸರ್ಕಾರದ ಮುಖ್ಯಮಂತ್ರಿಯನ್ನು ಹಿಡಿದು ಜೈಲಿಗೆ ಹಾಕ್ತಾರೆ. ಅದು ಯಾರು ಹಾಕ್ತಾ ಇರೋದು? ಕಳ್ಳರು,ಸುಳ್ಳರು, ಅತ್ಯಾಚಾರಿಗಳು, ಅನಾಚಾರಿಗಳು, ನರಮೇಧ ನಡೆಸಿದಂತಹ ದುಷ್ಟರು. ಇವರು ಒಬ್ಬ ಜನಪರವಾದಂತಹ ವ್ಯಕ್ತಿಯನ್ನು, ಮುಖ್ಯಮಂತ್ರಿಯನ್ನು ಹಿಡಿದು ಜೈಲಿಗೆ ಹಾಕೋದು ಅಂತಂದರೆ ಈ ದೇಶಕ್ಕೆ ಭವಿಷ್ಯ ಇಲ್ಲ ಅಂತ. ಸೊ ಈ ಭವಿಷ್ಯ ಮತ್ತೆ ನಾವು ಕಟ್ಕೋಬೇಕಾಗಿರೋ ಜವಾಬ್ದಾರಿ ನಮ್ಮ ಮೇಲಿದೆ. ನಾವು ಈಗ ಇದನ್ನು ಕೇವಲ ಆಮ್ ಆದ್ಮಿ ಪಾರ್ಟಿಯ ಪ್ರತಿಭಟನೆ, ಇದು ನಮಗೆ ಸಂಬಂಧ ಇಲ್ಲ ಅಂತ ಕೂತ್ರೆ ಇದು ದೇಶದ ಅವನತಿಗೆ ಸಾಗುವಂಥ ಒಂದು ಸಿಂಬಲ್ ಆಗ್ತದೆ. ಅದಕ್ಕೆ ಅವಕಾಶ ಕೊಡಬಾರ್ದು. ದೇಶ ಉಳಿಬೇಕು ಅಂತಂದರೆ ಜನ ಉಳಿಯೋದು ಅಂತ ಅರ್ಥ. ಜನ ಉಳಿಬೇಕು ಅಂತಂದರೆ ಈ ಒಂದು ದುಷ್ಟ ರಾಜಕಾರಣದ ವಿರುದ್ಧ ನಾವೆಲ್ಲರೂ ಕೂಡ ಸಿಡಿದು ನಿಂತ್ಕೋಬೇಕು ಅನ್ನೋಂಥದ್ದು ನನ್ನ ವೈಯಕ್ತಿಕವಾದ ಮನವಿ ಎಲ್ಲರಲ್ಲೂ ಕೂಡ.
ಸರ್, ಮುಂದೆ ಲೋಕಸಭಾ ಚುನಾವಣೆ ಬರ್ತಾ ಇದೆ ಸರ್. ಈ ಈ ಕುರಿತು ಜನರಿಗೆ ಏನು ಸಂದೇಶ ನೀಡ್ತೀರಿ ಸರ್?
ನೋಡಿ, ಲೋಕಸಭಾ ಚುನಾ ನಾವು ಅಪಾಯಗಳನ್ನು ಇದ್ದಿದ್ದಾಗೆ ಒಪ್ಕೋಬೇಕು. ಲೋಕಸಭಾ ಚುನಾವಣೆ ಬರ್ತಾ ಇದೆ, ಆದರೆ ಈ ಲೋಕಸಭಾ ಚುನಾವಣೆಯನ್ನು ಎದುರಿಸುವಂತಹ ಶಕ್ತಿ ಇದೆಯಲ್ಲ, ಅದು ಒಟ್ಟಾಗಿ ನಿಲ್ತಿದೆಯಾ? ನಿಲ್ಲಬೇಕಾಗಿರುವಂಥ ಅನಿವಾರ್ಯತೆ ಇದೆ ಅಲ್ವಾ? ಆದರೂ ಕೂಡ ನಿಲ್ತಾ ಇಲ್ಲ. ಕೆಲವೊಂದು ಸಣ್ಣ ಸಣ್ಣ ಮುನಿಸಿನಿಂದ ಇಂಡಿಯಾ ಅನ್ನುವಂಥ ಒಕ್ಕೂಟ ಮತ್ತೆ ಏನು ಒಡೆದಾಗ್ತಾ ಇರೋ ಒಡೆದೋಗ್ತಾ ಇರೋದು, ಕೆಲವರು ಮುನ್ಸಾಟದಿಂದ ದೂರ ಹೋಗ್ತಾ ಇರುವಂಥದ್ದು, ಮತ್ತು ಇಂಡಿಯಾದಲ್ಲಿ ಇರುವಂತಹ ಏನು ನಾಯಕರಿದ್ದಾರೆ, ರಾಜಕೀಯ ನಾಯಕರುಗಳು, ಅವ್ರನ್ನ ಬಂಧನ ಮಾಡುವಂತಹ ದುಷ್ಟತನ ಮೋದಿ ಸರ್ಕಾರ ತೋರಿಸ್ತಾ ಇರುವಂಥದ್ದು, ಇದೆಲ್ಲ ಅಪಾಯಗಳು ನಮ್ಮ ಮೇಲಿದ್ದಾವೆ. ಮತ್ತು ಈ ಮೋದಿ ಸರ್ಕಾರವನ್ನು ಎದುರಿಸುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ನೋಡಿದ್ರೆ ನನಗಂತೂ ನಿಜವಾಗ್ಲೂ ನಿರಾಸೆನೇ ಕಾಡ್ತಾ ಇದೆ. ಆದರೆ ಕಾಲ ಮಿಂಚಿಲ್ಲ, ಇನ್ನೂ ಕೂಡ ಈಗಲೂ ಕೂಡ ಟೈಮ್ ಇದೆ. ಈ ಸಂದರ್ಭದಲ್ಲಾದರೂ ಕೂಡ ಬಿ ಜೆ ಪಿಯನ್ನು ಒಂಟಿಯಾಗಿ ನಿಲ್ಲಿಸಿ ಇಡೀ ದೇಶದ ಎಲ್ಲ ರಾಜಕೀಯ ಪಕ್ಷಗಳು, ದ ಸಂಘಟನೆಗಳು, ಬೇರೆ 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 ಥರದ ಸಂಘಟನೆಗಳು, ಆ ಸಂಘಟನೆಗಳಿಗೆ ದೇಶವನ್ನು ಉಳಿಸ್ಕೊಳ್ಳೋದು ಕಾಪಾಡೋದು ನನ್ನ ಜವಾಬ್ದಾರಿ ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಆ ಸಂಘಟನೆಗಳು ಕೂಡ ಇವಾಗ ಒಂದು ಪೊಲಿಟಿಕಲ್ ಮೂವ್ಮೆಂಟ್ ಆಗಿ ರಿಯಾಕ್ಟ್ ಆಗಬೇಕು. ಅವರೆಲ್ಲರೂ ಕೂಡ ಮೂವ್ಮೆಂಟ್ ಒಳಗಡೆ ಬರಬೇಕು. ನಾವು ರಾಜಕೀಯೇತರ ಸಂಘಟನೆ, ನಾವು ರಾಜಕೀಯ ಮಾತಾಡೋ ಇದೆಲ್ಲ ಮಾತಾಡಿದ್ರೆ ದೇಶಕ್ಕೆ ಭವಿಷ್ಯ ಇಲ್ಲ. ರಾಜಕೀಯ ಇಲ್ಲದೆ ದೇಶದಲ್ಲೇನೂ ಇಲ್ಲ. ಹಾಗಾಗಿ ಎಲ್ಲ ಸಂಘಟನೆಗಳು ಕೂಡ ಈ ಒಂದು ಮೂವ್ಮೆಂಟಲ್ಲಿ ಈ ಇದೊಂಥರ ಸ್ವತಂತ್ರ ಸಂಗ್ರಾಮ ಅಂತ ಅನ್ಕೋಬೇಕು ನಾವು. ಇದರೊಳಗಡೆ ಧುಮುಕಬೇಕು. ಆಗ ಮಾತ್ರ ನಾವು ಈ ದುಷ್ಟರ ಸರ್ಕಾರವನ್ನು ಎದುರಿಸಿ ನಿಲ್ಲಿಸೋಕೆ ಸಾಧ್ಯ ಅನ್ನೋದು ನನ್ನ ಅಭಿಪ್ರಾಯ.